ಅಮೆರಿಕದಲ್ಲಿ ಡೊನಾಲ್ಡ್ ಟ್ರಂಪ್ ಅವರ ಆಡಳಿತ ಪ್ರಾರಂಭವಾದ ಕೂಡಲೇ ಅವರು ಕೈಗೆತ್ತಿಕೊಂಡಿರುವುದು ಅಕ್ರಮ ವಲಸಿಗರ ತಡೆ ಹಿಡಿಯುವಿಕೆ. ಅಂದರೆ ಅಕ್ರಮ ವಲಸಿಗರು ಎಷ್ಟು ಜನ ಇದ್ದಾರೆ ಅವ್ರನ್ನೆಲ್ಲ ಅವರ ದೇಶಕ್ಕೆ ಕಳುಹಿಸುವುದು, ಗಡಿಪಾರು ಮಾಡುವುದು ಅವರ ಧ್ಯೇಯವಾಗಿದೆ. ಇದು ಅಮೆರಿಕದಲ್ಲಿ ನಡೀತಾ ಇದೆ ಇವಾಗ. ಅದರಲ್ಲಿ ಭಾರತೀಯರು ಎಷ್ಟಿದ್ದಾರೆ ಮತ್ತು ಯಾವ್ಯಾವ ದೇಶದಲ್ಲಿ ಎಷ್ಟೆಷ್ಟು ಅಕ್ರಮ ವಲಸಿಗರು ಸೇರಿಕೊಂಡಿದ್ದಾರೆ ಅನ್ನೋದರ ಒಂದಿಷ್ಟು ಮಾಹಿತಿಯನ್ನು ನೋಡೋಣ. ಹರ್ವಿಂದರ್ ಸಿಂಗ್ ಗದ್ಗದಿತನಾಗಿ ಪಂಜಾಬ್ನ ಸೋಯಾಲ್ಪುರದ ಥೈಲಿ ಗ್ರಾಮದ ಸಿಂಗ್ ನಿನ್ನೆ ತಾನೇ ಅಮೆರಿಕದಿಂದ ಬಂದು ಇಳಿದವನು. ಸಾಮಾನ್ಯವಾಗಿ ಫಾರಿನ್ನಿಂದ ತಾಯ್ನಾಡಿಗೆ ಬಂದ ಕೂಡಲೇ ಅವರಿಗೊಂದು ಭವ್ಯ ಸ್ವಾಗತವಿರುತ್ತದೆ. ಕುಟುಂಬಸ್ಥರೇ ಪ್ಲೇ ಕಾರ್ಡ್ ಹಿಡಿದು ಏರ್ಪೋರ್ಟ್ನಲ್ಲಿ ಬಾಗಿಲಿನಲ್ಲಿ ಕಾಯುತ್ತಿರುತ್ತಾರೆ. ಊರಿನಲ್ಲೋ ಫಾರಿನ್ನಿಂದ ಬಂದವರೆಂದರೆ ರಾಜ ಮರ್ಯಾದೆ ಇರುತ್ತದೆ. ಹಾಗೆ ಬಂದವರು ಹಿತೈಷಿಗಳಿಗೆ ಚಾಕ್ಲೇಟು, ಗಿಫ್ಟು ಇನ್ನಿತರ ವಸ್ತುಗಳು ತಂದಿರುತ್ತಾರೆ. ಆದರೆ ಹರ್ವಿಂದರ್ ಸಿಂಗ್ ಸೇರಿದಂತೆ ಅಮೆರಿಕದಿಂದ ದಿಢೀರನೆ ಭಾರತಕ್ಕೆ ಬಂದಿಳಿದ 104 ಮಂದಿಯ ಸ್ಥಿತಿ ಹೀಗಿರಲಿಲ್ಲ. ಅವರ ಕೈಗಳಿಗೆ ಕೋಳ ಹಾಕಿದ್ದರು, ಕಾಲಿಗೆ ಸಂಕೋಲೆ ಬಿಗಿದಿದ್ದರು. ವಾಶ್ರೂಮ್ಗೆ ಹೋಗಲು ಅಂಗಲಾಚಿದರೆ ಮಾತ್ರವಷ್ಟೇ ಅಮೆರಿಕದ ಸೈನಿಕರಿಂದ ಅಪ್ಪಣೆ ಸಿಗುತ್ತಿತ್ತು. ಆಗ ಮಾತ್ರ ಕೋಳಗಳು ತೆಗೆಯುತ್ತಿದ್ದರು. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಲೇಖನ ರಿಲೇ ಆ್ಯಕ್ಟ್ಗೆ ಸಹಿ ಹಾಕಿದ್ದೇ ಹಾಕಿದ್ದು ಅಕ್ರಮ ವಲಸಿಗರನ್ನೆಲ್ಲ ಹಿಡಿದಿಡಿದು ವಿಮಾನಕ್ಕೆ ತುಂಬಿ ಆಯಾ ರಾಷ್ಟ್ರಗಳಿಗೆ ಕಳುಹಿಸಲಾಗುತ್ತಿದೆ. ಅಮೆರಿಕದಿಂದ 15 ಲಕ್ಷ ಅಕ್ರಮ ವಲಸಿಗರನ್ನು ಪಟ್ಟಿ ಮಾಡಿದ್ದು, ಇದರಲ್ಲಿ ಭಾರತೀಯರು 20,407 ಮಂದಿ. ಈ 104 ಮಂದಿ ಮೊದಲ ಬ್ಯಾಚ್ ಅಷ್ಟೇ. ಇದೇ ಅವ್ಯವಸ್ಥೆಯಲ್ಲಿ ಭಾರತಕ್ಕೆ ಮರಳುವ ಸಹಸ್ರಾರು ಮುಖಗಳು ಇನ್ನೂ ಅಮೆರಿಕದಲ್ಲೇ ಉಳಿದಿದ್ದಾರೆ. ಇವರನ್ನೆಲ್ಲ ಏಜೆಂಟ್ ಮಾತುಗಳು ನಂಬಿ ಡಾಂಕಿ ಮಾರ್ಗದ ಮೂಲಕ ಅಮೆರಿಕದ ಹಿಂಬಾಗಿಲಿನಿಂದ ಪ್ರವೇಶಿಸಿದವರು. ಇವರಾರ ಬಳಿಯೂ ಸೂಕ್ತ ದಾಖಲೆಗಳಿಲ್ಲ. ವಿಮಾನದಲ್ಲಿ, ಕೆಲವೊಮ್ಮೆ ಹಡಗುಗಳಲ್ಲಿ, ಕಂಟೈನರ್ಗಳಲ್ಲಿ ಕುಳಿತು ಪ್ರಯಾಣಿಸಿದವರು. ಮಾರ್ಗ ಮಧ್ಯೆ ಕೆಲವೊಂದು ರಾಷ್ಟ್ರಗಳ ಗಡಿ ದಾಟಲು ಕಾರಿನ ಡಿಕ್ಕಿಯೊಳಗೆ ಕುಂತವರು. ಜೀವಕ್ಕೆ ಅಪಾಯವನ್ನು ಲೆಕ್ಕಿಸದೆ ಭಂಡ ಧೈರ್ಯದಲ್ಲಿ ಹೋದವರು. ಅಮೆರಿಕ ಯಾವುದೇ ವಿನಾಯಿತಿ ರಿಯಾಯಿತಿ ನೀಡದೆ ಹೊರಹಾಕುತ್ತಿದೆ. ನಿಜ, ಅಕ್ರಮ ವಲಸಿಗರ ವಿಚಾರದಲ್ಲಿ ಅಮೆರಿಕ ನೇರಾನೇರ ಕಾರ್ಯಾಚರಣೆ ಕೈಗೊಳ್ಳುತ್ತಿದೆ. ಇದರೊಂದಿಗೆ ಜಗತ್ತಿನ ಇತರೆ ರಾಷ್ಟ್ರಗಳು ಬೇರೆ ಬೇರೆ ತಂತ್ರಗಳನ್ನು ಅನುಸರಿಸುತ್ತಿವೆ. ಭಾರತಕ್ಕೆ ಗಡಿಪಾರು ಮಾಡಲಾದ 104 ಅಕ್ರಮ ಭಾರತೀಯ ವಲಸಿಗರನ್ನು ಅಮೆರಿಕ ಸರ್ಕಾರವು ಅಮಾನವೀಯವಾಗಿ ನಡೆಸಿಕೊಂಡಿದೆ ಎಂದು ಆರೋಪಿಸಿ ಪ್ರತಿಪಕ್ಷಗಳು ಸದನದಲ್ಲಿಯೇ ಪ್ರತಿಭಟನೆ ನಡೆಸಿ ಸಂಸತ್ ಬಜೆಟ್ ಅಧಿವೇಶನ ಇದಕ್ಕೆ ಸಾಕ್ಷಿಯಾಯಿತು. ತೀವ್ರ ಕೋಲಾಹಲದ ಹಿನ್ನೆಲೆಯಲ್ಲಿ ಲೋಕಸಭೆ ಹಾಗೂ ರಾಜ್ಯಸಭೆಯ ಕಲಾಪಗಳು ಹಲವು ಬಾರಿ ಮುಂದೂಡಿಕೆ ಕಂಡವು. ಗಡಿಪಾರು ವಿಚಾರದಲ್ಲಿ ಅಮೆರಿಕ ಸರ್ಕಾರ ಭಾರತೀಯರನ್ನು ನಡೆಸಿಕೊಂಡಿರುವ ರೀತಿಯ ಕುರಿತು ಚರ್ಚೆಯಾಗಬೇಕು ಎಂದು ಪ್ರತಿಪಕ್ಷದ ಸದಸ್ಯರು ಉಭಯ ಸದನಗಳಲ್ಲಿ ಆಗ್ರಹಿಸಿದರು. ಕೋಲಾಹಲದ ಮಧ್ಯೆ ರಾಜ್ಯಸಭೆಯಲ್ಲಿ ಉತ್ತರ ನೀಡಿದ ವಿದೇಶಾಂಗ ವ್ಯವಹಾರಗಳ ಸಚಿವ ಎಸ್ ಜೈಶಂಕರ್ ಅವರು, ಇದೇನೂ ಹೊಸದಲ್ಲ. ಅಕ್ರಮವಾಗಿ ನೆಲೆಸಿರುವ ಆರೋಪದಡಿ ಅಮೆರಿಕವು 2009ರಿಂದ ಇದುವರೆಗೂ 15,756 ಭಾರತೀಯರನ್ನು ಗಡಿಪಾರು ಮಾಡಿದೆ. 2009ರಲ್ಲಿ 734, 2010ರಲ್ಲಿ 799, 2011ರಲ್ಲಿ 597, 2012ರಲ್ಲಿ 530, 2013ರಲ್ಲಿ 550 ಭಾರತೀಯರನ್ನು ಗಡಿಪಾರು ಮಾಡಿದ್ದಾರೆ ಎಂದು ಮಾಹಿತಿ ನೀಡಿದರು. ಅಕ್ರಮ ವಲಸಿಗರನ್ನು ಸರ್ಕಾರ ವಿರೋಧಿಸುತ್ತದೆ ಎಂದ ಸಚಿವರು, ಗಡಿಪಾರು ಮಾಡುವವರನ್ನು ಕೆಟ್ಟದಾಗಿ ನಡೆಸಿಕೊಳ್ಳದಂತೆ ಅಮೆರಿಕದ ಜೊತೆ ಚರ್ಚಿಸಲಾಗುತ್ತದೆ ಎಂದು ಹೇಳಿದರು. ತನ್ನ ದೇಶದಲ್ಲಿ ಅಕ್ರಮವಾಗಿ ನೆಲೆಸಿರುವವರನ್ನು ವಿಮಾನದ ಮೂಲಕ ಗಡಿಪಾರು ಮಾಡುವ ಪ್ರಕ್ರಿಯೆಯನ್ನು 2012ರಿಂದ ಅಮೆರಿಕ ಆರಂಭಿಸಿದೆ. ಅಮೆರಿಕ ಸರ್ಕಾರದ ವಲಸೆ ಮತ್ತು ಕಸ್ಟಮ್ ಜಾರಿ ನಿರ್ದೇಶನಾಲಯವು ಈ ವ್ಯವಸ್ಥೆಯ ಜವಾಬ್ದಾರಿಯನ್ನು ಹೊತ್ತಿದೆ. ಅವರ ಕಾನೂನು ಪಾಲನೆಯಲ್ಲಿ ವಲಸಿಗರಿಗೆ ಕೈಕೋಳ ತೊಡಿಸುವುದೂ ಸೇರಿದೆ. ಆದರೆ ಮಹಿಳೆಯರು ಮತ್ತು ಮಕ್ಕಳಿಗೆ ಬೇಡಿ ತೊಡಿಸದಂತೆ ಅಲ್ಲಿನ ಪ್ರಾಧಿಕಾರಕ್ಕೆ ತಿಳಿಸಲಾಗಿದೆ ಎಂದು ವಿದೇಶಾಂಗ ಸಚಿವ ಜೈಶಂಕರ್ ಅವರು ಸದನದಲ್ಲಿ ಹೇಳಿದರು. ಸರಿಸುಮಾರು 10 ಗಂಟೆಗಳ ಕಾಲ ಪ್ರಯಾಣ ಅವಧಿಯಲ್ಲಿ ಅಕ್ರಮ ವಲಸಿಗರಿಗೆ ನೀರು, ಅಗತ್ಯ ಆಹಾರ, ಔಷಧಿ ಸೇರಿದಂತೆ ಅಗತ್ಯ ವಸ್ತುಗಳ ಪೂರೈಕೆ ಮಾಡಬೇಕು. ಶೌಚಾಲಯ ಬಳಕೆ ಸಂದರ್ಭದಲ್ಲಿ ಬೇಡಿ ತೆಗೆಯಬೇಕು ಎಂದು ವಿಚಾರವನ್ನು ಅಮೆರಿಕಾಗೆ ಮನವರಿಕೆ ಮಾಡಿಕೊಡಲಾಗಿದೆ ಎಂದು ಸಚಿವರು ಹೇಳಿದರು. ಅಲ್ಲದೆ ಸರ್ಕಾರವು ಅಕ್ರಮ ವಲಸಿಗೆ ಎಂದು ಬರೀ ಅಮೆರಿಕದ ಸಮಸ್ಯೆಯಲ್ಲ, ಇಡೀ ಜಗತ್ತಿನ ದೇಶಗಳ ಸಮಸ್ಯೆ ಇದೇ ಆಗಿದೆ. ಭಾರತದಲ್ಲಂತೂ ತುಂಬ ಅಕ್ರಮ ವಲಸಿಗರು ಸೇರಿಕೊಂಡಿದ್ದಾರೆ ಅಂತ ಹೇಳ್ತಾರೆ. ಬಾಂಗ್ಲಾದೇಶದಿಂದ, ಪಾಕಿಸ್ತಾನದಿಂದ, ಮಯನ್ಮಾರ್ದಿಂದ, ನೇಪಾಳದಿಂದ, ಶ್ರೀಲಂಕಾದಿಂದ, ಹೀಗೆ ಸುತ್ತಮುತ್ತ ಇರುವ ದೇಶಗಳಿಂದ ಬಂದಂಥ ಅಕ್ರಮ ವಲಸಿಗರು ಭಾರತದಲ್ಲಿ ನೆಲೆಸಿದ್ದಾರೆ. ಆದರೆ ಇದಕ್ಕೆ ಯಾವುದೇ ಕ್ರಮವನ್ನು ತೆಗೆದುಕೊಂಡಿಲ್ಲ. ಅಕ್ರಮ ವಲಸಿಗರು ಸೇರಿಕೊಂಡಂಥ ದೇಶದಲ್ಲಿ ಕಾನೂನು ಬಾಹಿರ ಚಟುವಟಿಕೆಗಳು ಹೆಚ್ಚಾಗಿ ನಡೀತವೆ. ಅದಕ್ಕಾಗಿ ಭಾರತದಲ್ಲಿನ ಅಕ್ರಮ ವಲಸಿಗರನ್ನು ಆಯಾ ರಾಷ್ಟ್ರಗಳಿಗೆ ಕಳಿಸುವಂತಾಗಲಿ ಎಂದು ನಾವು ಆಶಿಸೋಣ. ಅಕ್ರಮ ವಲಸಿಗರನ್ನು ರವಾಂಡಕ್ಕೆ ಓಡಿಸುತ್ತಿರುವ ಇಂಗ್ಲೆಂಡ್. ಇಂಗ್ಲೆಂಡ್ನಲ್ಲಿರುವ ಅಕ್ರಮ ವಲಸಿಗರನ್ನು ರವಾಂಡಕ್ಕೆ ಕಳಿಸ್ತಾ ಇದೆ. ಇಂಗ್ಲೆಂಡ್ನ ಕಡಲ್ಗಾಲುವೆ ಮೂಲಕ ಅಪಾರ ಪ್ರಮಾಣದಲ್ಲಿ ಅಕ್ರಮ ವಲಸಿಗರು ಇಂಗ್ಲೆಂಡನ್ನು ತಲುಪುತ್ತಿರುವುದು ಅಲ್ಲಿನ ಸರ್ಕಾರದ ನಿದ್ದೆಗೆಡಿಸಿದೆ. 2024ರಲ್ಲಿ ಸಣ್ಣ ದೋಣಿ ಹತ್ತಿಕೊಂಡು ಬ್ರಿಟನ್ ತಲುಪಿದವರ ಸಂಖ್ಯೆ ಬರೋಬ್ಬರಿ 37,000. ಬ್ರಿಟನ್ ರಾಷ್ಟ್ರೀಯತೆಯ ಮತ್ತು ಗಡಿ ಕಾಯ್ದೆಯ ಪ್ರಕಾರ ಕಾನೂನುಬದ್ಧವಾಗಿ ಬಂದವರು ಮತ್ತು ಯುರೋಪಿನ ಯಾವುದೇ ದೇಶದ ನಿವಾಸಿಗಳು ಮಾತ್ರವೇ ಇಂಗ್ಲೆಂಡಿನಲ್ಲಿ ಆಶ್ರಯ ಪಡೆಯಬಹುದು. ಆದರೆ ಈಗ ಅಕ್ರಮವಾಗಿ ಬರುತ್ತಿರುವವರಲ್ಲಿ ಹೆಚ್ಚಿನ ಸಂಘರ್ಷ, ಯುದ್ಧ ಪೀಡಿತ ದೇಶಗಳಿಂದ ಪಲಾಯನ ಮಾಡಿದವರೇ ಆಗಿದ್ದಾರೆ. ಅವರನ್ನು ಹಿಂದಕ್ಕೆ ಓಡಿಸುವ ಮೂಲಕ ಬ್ರಿಟನ್ ತನ್ನ ಕ್ರೌರ್ಯದ ಮುಖವನ್ನು ತೋರಿಸಿಕೊಳ್ಳಲು ಇಚ್ಛಿಸುತ್ತಿಲ್ಲ. ಬದಲಾಗಿ ಇವರನ್ನೆಲ್ಲ 6,470 ಕಿಲೋಮೀಟರ್ ದೂರದ ಆಫ್ರಿಕಾದ ರವಾಂಡ ದೇಶಕ್ಕೆ ರವಾನಿಸಲು ಯೋಜನೆ ರೂಪಿಸಿದೆ. ರವಾಂಡದ ಜತೆ ಆಶ್ರಯ ನೀತಿ ಒಪ್ಪಂದಕ್ಕೆ ಬ್ರಿಟನ್ 2022ರಲ್ಲಿಯೇ ಸಹಿ ಹಾಕಿದೆ. ಈ ಒಪ್ಪಂದದ ಕಾಲಾವಧಿ 5 ವರ್ಷಗಳು. ಇದಕ್ಕೆ ಪ್ರತಿಯಾಗಿ ರವಾಂಡ ದೇಶಕ್ಕೆ ಬ್ರಿಟನ್ ಸರ್ಕಾರ 120 ದಶಲಕ್ಷ ಪೌಂಡ್ ಸಹಾಯಧನ ನೀಡಲಿದೆ. ಆಸ್ಟ್ರೇಲಿಯಾ ನುಗ್ಗಿದವರಿಗೆ ಪಪುವಾ ದ್ವೀಪಕ್ಕೆ ಗೇಟ್ ಪಾಸ್. ಆಸ್ಟ್ರೇಲಿಯಾದ ಒಟ್ಟು ಜನಸಂಖ್ಯೆ 2.66 ಕೋಟಿ. ಅಕ್ರಮ ವಲಸಿಗರ ಸುಮಾರು 1 ಲಕ್ಷ. ಜಗತ್ತಿನ ಆರನೇ ಅತಿದೊಡ್ಡ ರಾಷ್ಟ್ರವಾದ ಆಸ್ಟ್ರೇಲಿಯಾವು ಅಕ್ರಮ ವಲಸಿಗರ ಬಗ್ಗೆ ಬಹಳ ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಂಡಿದೆ. ಅದರಲ್ಲೂ 2013-21ರ ನಡುವೆ ತನ್ನಲ್ಲಿದ್ದ ಅಕ್ರಮ ವಲಸಿಗರನ್ನು ಬಹುತೇಕವಾಗಿ ಈ ದೇಶವು ಪಪುವಾ ನ್ಯೂಗಿನಿಯಾ ದ್ವೀಪಕ್ಕೆ ರವಾನಿಸಿದೆ. ಅಲಿಯಾಸ್ ಯೋಜನೆಯಡಿ ಪೆಸಿಫಿಕ್ ಮಹಾಸಾಗರದ ದ್ವೀಪಕ್ಕೆ ಸಹಸ್ರಾರು ಸಂಖ್ಯೆಯ ಅಕ್ರಮ ವಲಸಿಗರು ತೆರಳಿದ್ದಾರೆ. ಆ ದ್ವೀಪದಲ್ಲಿ ವಾಸಿಸಲು ಮನೆಗಳಿಲ್ಲ, ತಿನ್ನಲು ಆಹಾರವಿಲ್ಲ, ಜೀವನ ದೂಡಲು ಹಣವಿಲ್ಲ ಎಂಬುದು ಸ್ಥಿತಿ. ಹ್ಯೂಮನ್ ರೈಟ್ಸ್ ವಾಚ್ ಸಂಸ್ಥೆಯಲ್ಲಿ ಘೋರ ಚಿತ್ರಣವನ್ನು ಬಯಲು ಮಾಡಿ ಆಸ್ಟ್ರೇಲಿಯಾದ ಪಪುವಾ ನಡುವಿನ ಒಪ್ಪಂದವನ್ನೇ ರದ್ದು ಮಾಡಿತು. ದೇಶ ತೊರೆಯಲು ಸ್ವೀಡನ್ 28 ಲಕ್ಷ ರೂಪಾಯಿ ಆಫರ್. ದೇಶ ತೊರೆಯಲು ಸ್ವೀಡನ್ ಸರ್ಕಾರ 28 ಲಕ್ಷ ರೂಪಾಯಿ ಆಫರ್ ಮಾಡಿದೆ. ಸ್ವೀಡನ್ನ ಒಟ್ಟು ಜನಸಂಖ್ಯೆ 1.6 ಕೋಟಿ. ಅಕ್ರಮ ವಲಸಿಗರು ಅಂದಾಜು 20 ಲಕ್ಷ. ಅಮೆರಿಕದಂತೆ ಸ್ವೀಡನ್ಗೂ ಅಕ್ರಮ ವಲಸಿಗರ ಚಿಂತೆ. ತನ್ನ ನೆಲದಲ್ಲಿ ಬೀಡುಬಿಟ್ಟಿರುವ ಅಕ್ರಮ ವಲಸಿಗರನ್ನು ಹೊರಕಳಿಸಲು ಸ್ವೀಡನ್ ಸರ್ಕಾರ 2022ರಿಂದಲೇ ಯೋಜನೆ ಕೈಗೊಂಡಿದೆ. ದೇಶ ತೊರೆಯುವ ಅಕ್ರಮ ವಲಸಿಗರಿಗೆ ಸ್ವೀಡನ್ ಸರ್ಕಾರ 28 ಲಕ್ಷ ರುಗಳನ್ನು ನೀಡುತ್ತದೆ. ದೇಶದ ಒಟ್ಟು ಜನಸಂಖ್ಯೆಯಲ್ಲಿ ಅಕ್ರಮ ವಲಸಿಗರ ಪ್ರಮಾಣ ಶೇಕಡ 8.1ಕ್ಕೆ ತಲುಪಿದೆ. ಮಧ್ಯಪ್ರಾಚ್ಯದ ಹಾಗೂ ಮುಸ್ಲಿಂ ರಾಷ್ಟ್ರಗಳ ವಲಸಿಗರೇ ಇದರಲ್ಲಿ ಬಹುಪಾಲು ಆಕ್ರಮಿಸಿಕೊಂಡಿದ್ದಾರೆ. ಇವರ ಸಂಖ್ಯೆ ತಗ್ಗಿಸುವುದಕ್ಕಾಗಿ ಸ್ವೀಡನ್ ಪ್ರೋತ್ಸಾಹಧನವು ಉಪಾಯ ಹೂಡಿದೆ. ಸ್ವೀಡನ್ ನೀತಿ ಬಹುಪಾಲು ವರ್ಕೌಟ್ ಆಗುತ್ತಿದೆ ಕೂಡ. ಸ್ವೀಡನ್ಗೆ ವಲಸೆ ಬರುತ್ತಿರುವವರಲ್ಲಿ ಹೆಚ್ಚಿನವರು ಸಿರಿಯಾದವರು, ನಂತರ ಇರಾನ್, ನಂತರ ಅಫ್ಘಾನಿಸ್ತಾನ. ಹೀಗೆ ಬಂದವರಿಗೆ 28 ಲಕ್ಷ ರು ಅತಿದೊಡ್ಡ ಮೊತ್ತವಾಗಿ ಕಾಣುತ್ತಿರುವುದರಿಂದ ಪುನಃ ಅವರು ತಮ್ಮ ದೇಶಕ್ಕೆ ಮರಳಲು ಉತ್ಸಾಹ ತೋರುತ್ತಿದ್ದಾರೆ. ಅಕ್ರಮ ವಲಸಿಗರನ್ನು ಖಾಲಿ ಮಾಡುವ ಸ್ವೀಡನ್ ಪ್ಯಾಕೇಜ್ ಯೋಜನೆಯನ್ನು ಯುರೋಪ್ನ ಇನ್ನಿತರ ರಾಷ್ಟ್ರಗಳು ಕೂಡ ಅನುಸರಿಸುತ್ತಿವೆ. ಡೆನ್ಮಾರ್ಕ್ 59.95 ಲಕ್ಷ ಜನಸಂಖ್ಯೆ ಇರುವ ಈ ದೇಶದಲ್ಲಿ 6.50 ಲಕ್ಷ ಅಕ್ರಮ ವಲಸಿಗರೇ ತುಂಬಿಕೊಂಡಿದ್ದಾರೆ. ತನ್ನ ನೆಲದಲ್ಲಿ ತೊರೆಯುವ ಅಕ್ರಮ ವಲಸಿಗರಿಗೆ ಡೆನ್ಮಾರ್ಕ್ ಸರ್ಕಾರ 13.14 ಲಕ್ಷ ರು ನೀಡುತ್ತಿದೆ. ನಾರ್ವೆ 55 ಲಕ್ಷ ಜನರಿರುವ ನಾರ್ವೆ ದೇಶದಲ್ಲಿ 9.31 ಲಕ್ಷ ಅಕ್ರಮ ವಲಸಿಗರಿದ್ದಾರೆ. ನಾರ್ವೆ ತೊರೆಯುವ ಅಕ್ರಮ ವಲಸಿಗರಿಗೆ 1.22 ಲಕ್ಷ ರು ನೀಡಲಾಗುತ್ತದೆ.
ಜರ್ಮನಿ 8.45 ಕೋಟಿ ಜನಸಂಖ್ಯೆ ಇರುವ ಜರ್ಮನಿಯು ಅಕ್ರಮ ವಲಸಿಗರ ಬೀಡು. ಇಲ್ಲಿನ 34 ಲಕ್ಷ ಅಕ್ರಮ ವಲಸಿಗರಿದ್ದಾರೆ. ಇವರಲ್ಲಿ ಜರ್ಮನಿ ತೊರೆಯುವವರಿಗೆ 1.75 ಲಕ್ಷ ರುಗಳನ್ನು ಸರ್ಕಾರ ನೀಡುತ್ತಿದೆ. ಫ್ರಾನ್ಸ್ ಅಕ್ರಮ ವಲಸಿಗರಿಂದ ಸಾಕಷ್ಟು ಏಟು ತಿಂದ ರಾಷ್ಟ್ರವಿದು. 6.65 ಕೋಟಿ ಜನರಿರುವ ಫ್ರಾನ್ಸ್ನಲ್ಲಿ ಸುಮಾರು 4 ಲಕ್ಷ ಅಕ್ರಮ ವಲಸಿಗರಿದ್ದಾರೆ. ಈ ಪೈಕಿ ದೇಶ ತೊರೆಯುವವರಿಗೆ 65,744 ರೂಪಾಯಿ ಆಫರ್ ನೀಡಲಾಗಿದೆ. ಈ ಅಕ್ರಮ ವಲಸೆಯಿಂದ ಭಾರತದಲ್ಲಿ ಹೇಗಾಗ್ತಾ ಇದೆ? ಅಕ್ರಮ ವಲಸಿಗರಿಗೆ ತೊಟ್ಟಿಲು ಕಟ್ಟಿದೆಯಾ ಭಾರತ? ನೋಡೋಣ. ಇಷ್ಟೆಲ್ಲರ ನಡುವೆ ಭಾರತಕ್ಕೂ ಅಕ್ರಮ ವಲಸಿಗರ ಅಲೆ ತಪ್ಪಿಲ್ಲ. ಭಾರತದ ರಾಜಕೀಯದಲ್ಲಿ ಅಕ್ರಮ ವಲಸಿಗರ ವಿಚಾರ ಬಹುದೊಡ್ಡ ಅಧ್ಯಾಯ ಕೂಡ. ಸ್ವತಂತ್ರ ಬಂದಾಗಿನಿಂದ ಇದುವರೆಗೂ ಕೋಟ್ಯಂತರ ಸಂಖ್ಯೆಯ ನಿರಾಶ್ರಿತರನ್ನು ಭಾರತ ಸಲಹುತ್ತಿದೆ. 1947ರಲ್ಲಿ ದೇಶ ವಿಭಜನೆಯಾದ ಪಾಕಿಸ್ತಾನದಿಂದ ಹೊರದಬ್ಬಲ್ಪಟ್ಟ 1.5 ಕೋಟಿ ಮಂದಿಗೆ ಭಾರತ ಸರ್ಕಾರ ಆಶ್ರಯ ನೀಡಿದೆ. LTTE ಹಾವಳಿ ಸೇರಿದಂತೆ ಹಲವು ಸಂದರ್ಭಗಳಲ್ಲಿ ಶ್ರೀಲಂಕಾದಿಂದ ವಲಸೆ ಬಂದ 1,70,000 ಮಂದಿಗೆ ಭಾರತ ಆಶ್ರಯ ಕೊಟ್ಟಿದೆ. ಇವರೆಲ್ಲ ತಮಿಳುನಾಡು, ಕೇರಳ, ಪುದುಚೇರಿ, ಕರ್ನಾಟಕದಲ್ಲಿ ನೆಲೆಸಿದ್ದಾರೆ. 1959ರಲ್ಲಿ ಟಿಬೆಟನ್ನು ಚೀನಾ ಆಕ್ರಮಿಸಿಕೊಂಡಾಗ ಅಲ್ಲಿಂದ ಓಡಿ ಬಂದ ಟಿಬೆಟಿಯನ್ನರನ್ನು ಭಾರತ ಆಶ್ರಯ ಕಲ್ಪಿಸಿತು. ಸುಮಾರು 1.82 ಲಕ್ಷ ಟಿಬೆಟಿಯನ್ನರನ್ನು ಭಾರತದ ವಿವಿಧೆಡೆ ಬದುಕು ಕಂಡಿದ್ದಾರೆ. ಬಾಂಗ್ಲಾದೇಶದಿಂದ 1947, 1971ರಲ್ಲಿ ಸಾಕಷ್ಟು ನಿರಾಶ್ರಿತರು ಭಾರತದ ಪ್ರವೇಶಿಸಿದರು. ಬಾಂಗ್ಲಾದಿಂದ ಬಂದ 1.8 ಕೋಟಿ ನಿರಾಶ್ರಿತರಿಗೆ ಭಾರತ ಆಶ್ರಯ ನೀಡಿದೆ. 1979ರಲ್ಲಿ ರಷ್ಯಾ ಆಕ್ರಮಣ, 1996ರಲ್ಲಿ ತಾಲಿಬಾನ್ ಅಟ್ಟಹಾಸದ ಸಂದರ್ಭದಲ್ಲಿ ಓಡಿ ಬಂದ ಸುಮಾರು 2 ಲಕ್ಷ ಅಫ್ಘನ್ನರಿಗೆ ಭಾರತ ನೆಲೆ ಕೊಟ್ಟಿದೆ. ಮಯನ್ಮಾರ್ ಆಂತರಿಕ ಸಂಘರ್ಷದಿಂದ ತಬ್ಬಲಿಯಾಗಿರುವ ರೋಹಿಂಗ್ಯಾಗಳು ಸಹಸ್ರಾರು ಸಂಖ್ಯೆಯಲ್ಲಿ ಭಾರತದಲ್ಲಿ ನೆಲೆಸಿದ್ದಾರೆ. ಹೀಗೆ ಭಾರತವು ವಿವಿಧ ದೇಶಗಳಿಂದ ಬಂದಂಥ ಜನರಿಗೆ ಆಶ್ರಯ ಕೊಟ್ಟಿದೆ. ಅದು ಅಕ್ರಮ ವಲಸಿಗರೇ ಆದರೂ ಆಶ್ರಯ ಕೊಡ್ತಾನೆ ಹೋಗ್ತಾ ಇದೆ. ಇದು ಗೆಳೆಯರೆ, ಅಮೆರಿಕದಿಂದ ಅಕ್ರಮ ವಲಸಿಗರನ್ನು ಹೊರದಬ್ಬಲ್ಪಡುತ್ತಿರುವ ಒಂದಿಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಷಯದ ಜೊತೆ ಬರೋಣ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.